ಫ್ರೆಂಡ್ಸ್ ನಮಸ್ತೆ. ಬನ್ನಿ ಇವತ್ತು ಹೀರೆಕಾಯಿ ಸಿಹಿ ಪಲ್ಯ ಮಾಡೋದನ್ನು ಹೇಗೆ ಅಂಥೇಳಿ ನೋಡ್ಕೊಂಡು ಬರೋಣ. ಏನಪ್ಪ ಅಂತಂದರೆ ಖಾರಕ್ಕೆ ಏನೇನು ಬೇಕು ನೋಡಿ ರುಬ್ಕೊಳ್ಳೋದಕ್ಕೆ ಒಂದಿತ್ತು ಒಂದು ಹತ್ತು ಹನ್ನೆರಡು ಮೆಣಸಿನ್ಕಾಳು, ಒಂದು ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಹಾಗೆ ಹುರಿದು ಇಟ್ಕೊಂಡಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು, ಅದಾದ ನಂತರ ಎರಡೇ ಲವಂಗ, ಸ್ವಲ್ಪ ಚಕ್ಕೆ, ಎರಡು ಪೀಸ್ ಶುಂಠಿ, ಒಂದು ಏಲಕ್ಕಿ, ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಎರಡು ಪೀಸು ಶುಂಠಿ. ಮತ್ತು ಇದಕ್ಕೆ ಸಿಹಿ ಪಲ್ಯ ಮಾಡೋದಕ್ಕೆ ಹೀರೆಕಾಯಿ ಮತ್ತು ಅವರೆಬೇಳೆ ಹಾಕಿ ಏನು ಮಾಡಬೇಕಪ್ಪ ಅಂತಂದರೆ ಅಕ್ಕಿ ಮತ್ತು ತೊಗರಿಬೇಳೆಯನ್ನು ಸಣ್ಣ ಟೀ ಕಾಫಿ ಕುಡಿತೀವಲ್ವ ಆ ಲೋಟದಲ್ಲಿ ನೆನೆಸಿ ಇಡಬೇಕು ಮೊದಲೇ. ಅದಕ್ಕೆ ಹಸಿ ಮೆಣಸಿಕಾಯಿ ಹಾಕಿ ಮಾಡಬೇಕು, ಆವಾಗಲೇ ಚೆಂದ ಸಿಹಿ ಪಲ್ಯ. ಸಿಹಿ ಪಲ್ಯ ಅಂತೇಳಿ ಕೇಳಿರ್ತೀರ ಎಲ್ಲ. ಹಸಿಮೆಣಸನ್ನು ಹುರಿದು ಇಟ್ಕೊಂಡಿದ್ದೀನಿ ರುಬ್ಬೋದಕ್ಕೆ ಅಂಥೇಳಿ. ಒಂದಿಷ್ಟು ಕೊಬ್ಬರಿ, ಇಷ್ಟು ಕೊಬ್ಬರಿ ಹಾಕದೇ ಇದ್ದರೂ ನಡೆಯುತ್ತೆ, ಅವರೇ ಬೇಳೆ ಹಾಕಿರ್ತೀವಲ್ವ ಅದನ್ನು ಗಟ್ಟಿ ಬರುತ್ತೆ. ಹಾಗಾಗಿ ರುಬ್ಬೋದಕ್ಕೆ ಇಷ್ಟನ್ನು ಸಾಮಾನನ್ನು ಜೋಡಿಸ್ಕೋಬೇಕಾಗತ್ತೆ. ಅವರೇ ಬೇಳೆ ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೂ ನಡೆಯುತ್ತೆ, ಮತ್ತು ಪಾತ್ರೆಲಾದರೂ ಬೇಯಿಸ್ಕೋಬೋದು. ನಾನು ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸ್ತಾ ಇದ್ದೀನಿ ನೋಡಿ.
ನೋಡೋದು ಬೇಡಲ್ವಾ, ಲಾಸ್ಟಿಗೆ ಹೋಗ್ಬೇಕಾದ್ರೆ ಹಾಕ್ಬೇಕು.
ಅಕ್ಕಿಯನ್ನು ರುಬ್ಬಿ ಇಟ್ಕೊಳ್ಳೋಣ. ಅಕ್ಕಿಯನ್ನು ರುಬ್ಬಿಟ್ಕೊಂಡ್ಮೇಲೆ ಮಸಾಲೆಯನ್ನು ರುಬ್ಕೊಳ್ಳೋಣ. ನೋಡಿ, ಮಸಾಲೆಯನ್ನು ರುಬ್ಬಿ ಆದ ನಂತರ ಹೀರೆಕಾಯಿ ಕುಕ್ಕರಲ್ಲಿ ಬೇಳೆ ಬೇಯೋಷ್ಟೊತ್ತಿಗೆ ಹೀರೆಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀವಿ. ಇದನ್ನೆಲ್ಲ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಬೇಳೆ ಬೆಂದಾಯಿತು.
ನೀರು ಹೋಗ್ತಿಲ್ಲ.
ಸ್ವಲ್ಪ ಜಾಸ್ತಿನೇ ಬೆಂದಿತ್ತು, ನಾನು ಬೇಗ ಓಪನ್ ಮಾಡಲಿಲ್ಲ ಹಾಗಾಗಿ.
ಪಾತ್ರೆ ತೊಳಿ ಅಂದ್ರೆ ಅದೇನು ಬೇಕಾಗಲ್ಲ
ನೋಡಿ, ಈಗ ಮಸಾಲೆ ಮತ್ತು ಹೀರೆಕಾಯಿ ಮಾತ್ರ ಕುದಿಸ್ಬೇಕು, ಮಿಕ್ಸ್ ಮಾಡಿ ಒಗ್ಗರಣೆ ಹಾಕೋಂಗಿಲ್ಲ ಏನಿಲ್ಲ.
ಈಗ ಅಕ್ಕಿ ಹಿಟ್ಟು ಹಾಕ.
ಇದನ್ನು ಅಕ್ಕಿ ರುಬ್ಬಿರ್ತೀವಲ್ವ ನಾವು, ಅದನ್ನು ಆ ನಂತರ ಹಾಕಬೇಕಾಗತ್ತೆ. ನೋಡಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಅಷ್ಟೇ ಒಗ್ಗರಣೆಗೆ ಹಾಕೋದು. ಆ ಮಸಾಲೆ ಮತ್ತು ಹೀರೆಕಾಯಿ ಚೆನ್ನಾಗಿ ಕುದ್ ಕುದ್ದಾದ ನಂತರ, ಬೆಂದ ನಂತರ ಏನು ಹಾಕಬೇಕು, ರುಬ್ಬಿ ಇಟ್ಟಿದ್ವಲ್ಲ ನಾವು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಒಂದು ಹತ್ತು ಕಾಳು ತೊಗರಿಬೇಳೆ ನೆನೆಸಿ ಆ ರುಬ್ಬಿಟ್ಟಿದ್ವಲ್ಲ ಅದನ್ನು ಹಾಕಬೇಕು. ಅದು ಹಾಕ್ತಿದ್ದಾಗೇ ಗಟ್ಟಿಯಾಗುತ್ತೆ. ಮಸಾಲೆ ಆಲ್ರೆಡಿ ಕುದ್ದಿರುತ್ತಲ್ವ, ಚೆನ್ನಾಗಿ ಬೆಂದಿರುತ್ತೆ ಹೀರೆಕಾಯಿ ಮಸಾಲೆ ಎಲ್ಲ. ಆ ನಂತರ ಈ ಹಿಟ್ಟನ್ನು ಹಾಕಬೇಕಾಗತ್ತೆ. ಹಿಟ್ಟನ್ನು ಹಾಕಿದ ನಂತರ ರುಬ್ಬಿದ ಹಿಟ್ಟನ್ನು ನಾವು ಬೇಯಿಸ್ಕೊಂಡಿರ್ತಕ್ಕಂಥ ಬೇಳೆ ಚೆನ್ನಾಗಿ ಬೆಂದ್ಬಿಟ್ಟಿತ್ತು ಮೊದಲೇ, ಹಾಗಾಗಿ ನಾನು ಆ ನಂತರ ಹಾಕಿದೆ. ನೋಡಿ, ಬೇಳೆನೂ ಬೇಯ್ತು. ಇದಾದ ನಂತರ ಜಾಸ್ತಿ ಕುದಿಯೋದೇನು ಬೇಡ, ಅದು ಯಾಕೆ ಗೊತ್ತಾ, ಗಟ್ಟಿಯಾಗಿಬಿಡುತ್ತೆ ಮತ್ತು ಅಕ್ಕಿ ಆಗಿರೋದ್ರಿಂದ ತಳ ಸೀದ್ಬಿಡುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಒಗ್ಗರಣೆ ಹಾಕಿದ್ಮೇಲೆ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು ಸಾಂಬಾರನ್ನು. ಮೊದಲೇ ಚೆನ್ನಾಗಿ ಕುದ್ದಿರುತ್ತಲ್ಲ, ಹಾಗಾಗಿ ನೋಡಿ ನಾನಿಲ್ಲಿ ಸಾಸಿವೆ ಕೂಡ ಹಾಕ್ತಾಯಿಲ್ಲ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಹಾಕಿ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಗ್ಗರಣೆ ಹಾಕೋತಾ ಇದ್ದೀನಿ. ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. ಸ್ವಲ್ಪ ಕೊತ್ತಂಬರಿ ಪುಡಿಯನ್ನು ನಾವು ಇದಕ್ಕೆ ಹಾಕಬೇಕು. ಕೊತ್ತಂಬರಿ ಕಾಳಿದ್ದರೆ ಕೊತ್ತಂಬರಿ ಕಾಳನ್ನು ಹುರಿದು ಹಾಕ್ಬೋದು. ನಾನು ಖಾರದ ಪ್ಲೇಟಲ್ಲಿ ಹಾಕಿರಲಿಲ್ಲ, ಆ ನಂತರ ಹಾಕಿದೆ, ಹಾಗಾಗಿ ಈಗ ಹೇಳ್ತಾ ಇದ್ದೀನಿ. ನೋಡಿ, ಒಗ್ಗರಣೆ ಮಾಡ್ಕೊಂಡ್ವಿ. ಜಜ್ಜಿರ್ತಕ್ಕಂಥ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಹಾಕಿ ಒಗ್ಗರಣೆಯನ್ನು ಸಾಂಬಾರಿಗೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಸಾಂಬಾರು ಕುದ್ದಾದ ನಂತರ ಸ್ವಲ್ಪ ತುಂಬ, ಇಲ್ಲಾಂದರೆ ಕೈ ಆಡಿಸ್ತಾ ಇರಬೇಕು ನೀವು ಜಾಸ್ತಿ ಕುದಿಸ್ಬೇಕು ಅಂತಂದರೆ, ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ. ನೋಡಿ, ಸಿಹಿ ಪಲ್ಯ, ಹೀರೆಕಾಯಿ ಮತ್ತು ಅವರೇ ಬೇಳೆಯ ಸಿಹಿ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಇದನ್ನು ನುಗ್ಗೆ ಸೊಪ್ಪಲ್ಲೂ ಮಾಡ್ಬೋದು, ಜವಳೆಕಾಯಲ್ಲೂ ಮಾಡ್ಬೋದು.